ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಗೃಹಲಕ್ಷ್ಮಿ ಯೋಜನಾ 16 ಮತ್ತು 17ನೇ ಕಂತಿನ ಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ನಮ್ಗೆ 16ನೇ ಕಂತಿನ ಹಣ ಬಂದಿಲ್ಲ, 17ನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ, ಯಾಕೆ ಬಂದಿಲ್ಲ, ನಾವೇನು ಮಾಡಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ಸನ್ನು ಮಾಡ್ತಾ ಇದ್ದಾರೆ. ಹಾಗೆ 18ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾರೆ, ಇದೇ ತಿಂಗಳಲ್ಲಿ ಬರುತ್ತಾ, ನಿಜವಾಗ್ಲೂ ಬರುತ್ತಾ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ವಿಡಿಯೋ ನಿಮಗೆ ಮಾಹಿತಿ ನಿಮಗೆ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿನ ಎಂಡಿಂಗ್ವರೆಗೂ ನೋಡಿದರೆ, ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಹಾಗಾಗಿ ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗಿನ್ನೂ 16ನೇ ಕಂತಿನ ಹಣ ಬಂದಿಲ್ಲ, 17ನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಈಗ 17ನೇ ಕಂತಿನ ಹಣ, 16ನೇ ಕಂತಿನ ಹಣ ಬಿಡುಗಡೆ ಆಗಿರೋದಂತೂ ನಿಜ ಅಲ್ವಾ? ತುಂಬ ಜನರಿಗೆ ಬಂದಿದೆ ಆಲ್ರೆಡಿ 16, 17ನೇ ಕಂತಿನ ಹಣ. ಇನ್ನೂ ಪ್ರತಿದಿನವೂ ಕೂಡ ಹಣ ಬರ್ತಾನೆ ಇದೆ, ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನ ಫಲಾನುಭವಿಗಳಿಗೆ ಹಣ ಜಮಾ ಆಗ್ತಾ ಇದೆ. ಸೊ ಹಾಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಇದ್ರ ಬಗ್ಗೆ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಯಾರಿಗೂ ಕೂಡ ಚಿಂತೆ ಬೇಡ, ಬೇಜಾರು ಬೇಡ. ನಿಮಗೇನಾದರೂ 16ನೇ ಕಂತಿನ ಹಣ ಆಗಲಿ, 17ನೇ ಕಂತಿನ ಹಣ ಆಗಲಿ ಇನ್ನೂ ಬಂದಿಲ್ಲ ಅಂದರೆ ಈ ತಿಂಗಳು ಕೊನೆ ಅಷ್ಟರಲ್ಲಿ 31ನೇ ತಾರೀಕಷ್ಟರಲ್ಲಿ ಒಟ್ಟಿಗೆ ಆದರೂ ಕೂಡ ನಿಮಗೆ ಜಮಾ ಆಗುತ್ತೆ. ನಾವು ಯಾವ ಹಣನೂ ಕೂಡ ಪೆಂಡಿಂಗ್ ಇಟ್ಕೊಳ್ಳಲ್ಲ. ನಿಮಗೆ ಎಷ್ಟು ಹಣ ಪೆಂಡಿಂಗ್ ಇರುತ್ತೆ ಎಲ್ಲ ಹಣನೂ ಕೂಡ ಒಟ್ಟಿಗೆ ಖಾತೆಗಳಿಗೆ ಜಮಾ ಆಗುತ್ತೆ, ಚಿಂತೆ ಬೇಡ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಈ ವರ್ಷ ಫೈನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ಸೊ ನಿಮಗೆ ಹಣ ಪೆಂಡಿಂಗ್ ಇದ್ದರೂ ಕೂಡ ಬಹುಶಃ ಈ ತಿಂಗಳು 31ನೇ ತಾರೀಕಷ್ಟರಲ್ಲಿ ನಿಮ್ಮ ಖಾತೆಗೆ ಜಮಾ ಆಗೋ ಚಾನ್ಸಸ್ ಇದೆ. ನಿಮ್ಗೆ ಏನಾದರೂ ಈ 16, 17 ಬರಲಿಲ್ಲ ಇನ್ ಕೇಸ್ ಅಂತಂದರೆ ಬೇಕಿದ್ರೆ ನೀವು ಮುಂದಿನ ತಿಂಗಳಲ್ಲಿ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸ್ಕೋಬೋದು, ಯಾಕೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾರೆ. ಬಟ್ ಈ ತಿಂಗಳು 30ನೇ ತಾರೀಕು 31ನೇ ತಾರೀಕುವರೆಗೂ ಕೂಡ ವೆಯ್ಟ್ ಮಾಡಿ, 100% ಬರೋ ಚಾನ್ಸಸ್ ಇದೆ. ಸೊ ವರಿ ಬೇಡ, ಬರೋದಿಲ್ವೇನೋ, ನಮಗೆ ಏನೋ ಆಗಿರ್ಬೋದೇನೋ ಅಂತ ಹೇಳ್ಬಿಟ್ಟು ಏನೂ ತೊಂದರೆ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ 16, 17ನೇ ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಆದರೂ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಾನು ಹೇಳ್ದಂಗೆ ಪ್ರತಿದಿನವೂ ಕೂಡ ಹಣ ಬರ್ತಾ ಇದೆ. ಇವತ್ತು ಕೂಡ ತುಂಬ ಜನ 16ನೇ ಕಂತಿನ ಹಣನ, 17ನೇ ಕಂತಿನ ಹಣನ ರಿಸೀವ್ ಮಾಡ್ಕೊಂಡವರಿದ್ದಾರೆ. ಕೆಲವೊಬ್ಬೊಬ್ರಿಗೆ ಏನಾದರೂ ಟೆಕ್ನಿಕಲ್ ಹಾಕೋ ಟೈಮಲ್ಲಿ ನಿಮಗೆ ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಇರ್ಬೋದು, ಅಥವಾ ನಿಮಗೆ ಬಂದಿಲ್ಲದೆ ಇರ್ಬೋದು. ಬಟ್ ಮತ್ತೆ ಇನ್ನೊಂದು ದಿನ ಯಾವಾಗಾದರೂ ಬಂದೇ ಬರುತ್ತೆ, ವೆಯ್ಟ್ ಮಾಡಿ, ಓಕೆನಾ. ಇನ್ನು 18ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕೇಳ್ತಾನೆ ಇದ್ದಾರೆ. ಇವಾಗ 17ನೇ ಕಂತಿನ ಹಣದವರೆಗೂ ಕೂಡ ತಗೊಂಡಿರೋಂಥವ್ರು 18ನೇ ಕಂತಿನ ಹಣ ಯಾವಾಗ ಬರುತ್ತೆ, ಇದೇ ತಿಂಗಳಲ್ಲಿ ಬರ್ತಾ, ಎಲ್ಲರೂ ಹೇಳ್ತಾ ಇದ್ದಾರೆ ಇದೇ ತಿಂಗಳಲ್ಲಿ ಖಂಡಿತವಾಗ್ಲೂ ಬರುತ್ತಾ, ಕನ್ಫರ್ಮ್ ಆಗಿ ಬರುತ್ತಾ, ಹಾಗಾದರೆ ಯಾವ ಡೇಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ಕೊಟ್ಟಿದ್ದಾರೆ, ಈ ತಿಂಗಳಲ್ಲಿ ನಾವು 18ನೇ ಕಂತಿನ ಹಣನೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾಕಂದರೆ ಇವಾಗ 18ನೇ ಕಂತಿನ ಹಣ ಬಂದು ಜನವರಿ ತಿಂಗಳದಲ್ವಾ, ಸೊ ಈ ತಿಂಗಳು ಅವ್ರು ಏನಾದರೂ ಕೊಡಲಿಲ್ಲ ಅಂದರೆ ಮತ್ತೆ ಮುಂದಿನ ತಿಂಗಳಿಗೆ 3 ತಿಂಗಳು ಪೆಂಡಿಂಗ್ ಹಣ ಹಾಕ್ಬಿಡುತ್ತೆ. ಹಾಗಾಗಿ ಜನವರಿ ಒಂದು ತಿಂಗಳನ್ನ ನಾನು ಈ ತಿಂಗಳು ಯುಗಾದಿ ಹಬ್ಬದಷ್ಟರಲ್ಲಿ ಈ ತಿಂಗಳು 31ನೇ ತಾರೀಕಷ್ಟರಲ್ಲಿ 18ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ, ಇನ್ನು 19ನೇ ಕಂತಿನ ಹಣನ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇಲ್ಲಿ ಅವರು ಹೇಳಿಕೆ ಕೊಟ್ಟಿದ್ದಾರೆ ಅಂದರೆ 100% ಬಂದೇ ಬರುತ್ತೆ ಅಂತ ಹೋಪ್ಸ್ ಇಟ್ಕೊಳ್ಳೋಕ್ಕಾಗಲ್ಲ. 90% ಬರುತ್ತೆ ಅಂತ ಹೋಪ್ಸ್ ಇಟ್ಕೊಂಡಿದ್ರು ಕೂಡ 10% ಬರಲ್ಲ, ಬರದೇ ಇರೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಹಾಗಾಗಿ 100% ಹೋಪ್ಸ್ ಇಟ್ಕೊಳ್ಳೋದು ಬೇಡ. ಬರುತ್ತೆ ಅಂತ ಹೇಳಿದ್ದಾರೆ. ಇವಾಗ ಆಲ್ರೆಡಿ 4,000 ಬಂದಿದೆ ಈ ತಿಂಗಳಲ್ಲಿ. 16, 17ನೇ ಕಂತಿನ ಹಣ 4,000 ಬಂದಿದೆ. ಅದೇ ಒಂದು ಖುಷಿ ವಿಚಾರ. ಬಟ್ 18 ಕೂಡ ಬರುತ್ತೆ ಅಂತ ಹೇಳ್ತಿದ್ದಾರೆ. ಬಂದರೆ ತುಂಬಾ ಖುಷಿ. ಬಟ್ ಬರಲಿಲ್ಲ ಅಂತಂದ್ರೂ ಕೂಡ ಬೇಜಾರಾಗೋದು ಬೇಡ. ಈ ತಿಂಗಳು ಬರಲಿಲ್ಲ ಅಂದರೆ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಂತೂ ಖಂಡಿತವಾಗ್ಲೂ ಹಾಕೇ ಹಾಕ್ತಾರೆ. ಮುಂದಿನ ತಿಂಗಳಲ್ಲೂ ಕೂಡ 2,000 ಮತ್ತು ಇನ್ನೂ 2,000 ಅಂದರೆ 18, 19ನೇ ಕಂತಿನ ಹಣನ ಮುಂದಿನ ತಿಂಗಳಲ್ಲಿ ಹಾಕಿ ಹಾಕ್ತಾರೆ. ಇವಾಗ ಈ ತಿಂಗಳಲ್ಲಿ ಹೇಗೆ 2 ಕಂತಿನ ಹಣ ಹಾಕಿದ್ರು ಹಾಗೆ ಮುಂದಿನ ತಿಂಗಳಲ್ಲೂ ಕೂಡ 2 ಕಂತಿನ ಹಣ ಹಾಕಿ ಹಾಕ್ತಾರೆ. ಸೊ ಅದ್ರ ಬಗ್ಗೆ ಟೆನ್ಷನ್ ಬೇಡ, ಚಿಂತೆ ಬೇಡ. ಒಟ್ಟಿನಲ್ಲಿ ಈ ತಿಂಗಳು ಬರುತ್ತೆ ಅಂತ ತಿಳಿಸಿದ್ದಾರೆ. ಅಂದರೆ ಯುಗಾದಿ ಹಬ್ಬದಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಬ್ಬದ ದಿನನೇ ಬರ್ಬೋದು, ಹಬ್ಬದ ಹಿಂದಿನ ದಿನ ಬರ್ಬೋದು, ಹಬ್ಬ ಅಥವಾ ಹಬ್ಬ ಆದ ಬೆಳಗ್ಗೆಗಾದರೂ ಕೂಡ ಬರ್ಬೋದು, ಅಥವಾ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಾದರೂ ಕೂಡ ಬರೋ ಚಾನ್ಸಸ್ ಇದೆ. ಸೊ ಈ ತಿಂಗಳಲ್ಲಿ ಎಂಡ್ ಅಷ್ಟರಲ್ಲಿ ಬರುತ್ತೆ ಅನ್ನೋ ಹೋಪ್ಸ್ ಇಟ್ಕೊಳ್ಳೋಣ, ವೆಯ್ಟ್ ಮಾಡೋಣ. ಬರಲಿಲ್ಲ ಅಂದರೆ ಬೇಜಾರು ಬೇಡ, ಓಕೆನಾ? ಈ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು ಯಾವಾಗ ಬರುತ್ತೆ, ನಿಜವಾಗ್ಲೂ ಇದೇ ತಿಂಗಳಲ್ಲಿ ಬರುತ್ತಾ ಅಂತ ಹೇಳ್ಬಿಟ್ಟು. ಇನ್ನೊಂದಿಷ್ಟು ಜನ ಆಲ್ರೆಡಿ ಯೂಟ್ಯೂಬರಲ್ಲೇ ವೀಡಿಯೋನ ಮಾಡಿದ್ದಾರೆ. ಆಲ್ರೆಡಿ ಹಣನೇ ಜಮಾ ಆಗಿಬಿಟ್ಟಿದೆ, ಹಣನೇ ಬಿಡುಗಡೆ ಆಗಿದೆ, ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಅದೆಲ್ಲ ಫೇಕು. ಇನ್ನು 18ನೇ ಕಂತಿನ ಹಣ ಯಾವ ಒಬ್ಬ ಫಲಾನುಭವಿಗಳಿಗೂ ಕೂಡ ಬಂದಿಲ್ಲ, ಇಲ್ಲಿ ಬಿಡುಗಡೆನೇ ಆಗಿಲ್ಲ, ಹೇಗೆ ಬರುತ್ತೆ ಹೇಳಿ. ಬಿಡುಗಡೆ ಆದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ, ಅತಿ ಶೀಘ್ರದಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರೆ. ಅಂದರೆ ಹೇಳೋಕ್ಕಾಗಲ್ಲ, ಇವತ್ತು ಸಂಜೆನೇ ಬರ್ಬೋದು ಅಥವಾ ನಾಳೆ ಬೆಳಗ್ಗೆನೇ ಬರ್ಬೋದು, ನಾಳೆ ಸಂಜೆ ಬರ್ಬೋದು, ಹೇಳೋಕ್ಕಾಗಲ್ಲ. ಸರ್ಕಾರ ಹೇಳ್ದೇನೂ ಕೂಡ ಹಾಕ್ಬೋದು ಅಥವಾ ಹೇಳಾದರೂ ಕೂಡ ಹಾಕ್ಬೋದು. ಸೊ ಬಂದರೆ ಇಮಿಡಿಯೇಟಾಗಿ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಆಯಿತು. ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಡಿದ್ರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.